ಬೃಹತ್ತಾದ ಬೆಟ್ಟಗಳು ಮತ್ತು ನದಿಯ ನಡುವೆ ಇರುವ ಈ ಮಂದಿರ ಪುರಾತನ ಬೌದ್ಧ ಮಂದಿರ. ಇದು 1428ರ ಒಳಗೆ ನಿರ್ಮಾಣ ಆಗ್ಯದ. ಬೀಚ್ ದಾಂಗ್ ಪಗೋಡದಲ್ಲಿ ಟೋಟಲ್ ಮೂರು ಮಂದಿರಗಳದಾವ. ಇದು ಫಸ್ಟ್ ಮಂದಿರ, ಹಾ ಪಗೋಡ ಅಂತಾರೆ ಇದಕ್ಕೆ. ಇದು ಒಂದು ವೈಟ್ನಾಮ್ ಶೈಲಿಯಲ್ಲಿ ನಿರ್ಮಿತವಾದ ಮಂದಿರ. ಬೆಟ್ಟದ ತಳಗಡೆ ಆದ ಈ ಒಂದು ಮಂದಿರ. ಇನ್ನುಳಿದ ಎರಡು ಪರ್ವತಗಳನ್ನು ನಾವು ನೋಡ್ಬೇಕಪ್ಪ ಅಂತಂದ್ರೆ ಲೈಮ್ ಸ್ಟೋನ ಪರ್ವತಗಳನ್ನು ಹತ್ತಿಗೆಚ್ಚಿನ ನೋಡಬೇಕು. ಎರಡನೇ ಪಗೋಡ ಗುಹೆ ಒಳಗದ, ಅದಕ್ಕೆ ತ್ರಾಂಗ್ ಪಗೋಡಪ್ಪ ಅಂತಂದು ಕರೀತಾರ. ಈ ಪಗೋಡದು ಲಾಸ್ಟ್ ಮಂದಿರ ತುಯಾಂಗ್ ಪಗೋಡ. ಇದು ಬೆಟ್ಟದ ತುದಿ ಮ್ಯಾಗೆ ಅದ. ಇಲ್ಲಿದಿಂದ ಸುಂದರವಾದ ವ್ಯೂ ಕಾಣ್ತದ. ಕೊನೆಯ ಮಂದಿರವನ್ನ ಕರುಣೆಯ ಬೋಧಿಸತ್ವನಿಗೆ ಸಮರ್ಪಿತ ಮಾಡ್ಯಾರ. ಕೊನೆಯ ಮಂದಿರವನ್ನ ಕರುಣೆಯ ಬೋಧಿಸತ್ವನಿಗೆ ಸಮರ್ಪಣೆ ಮಾಡ್ಯಾರ. ವಿಯೆಟ್ನಾಂ ದೇಶದಲ್ಲಿರುವ ಬ್ರೇಕ್ಫಾಸ್ಟ್ ಇದು. ಒಂದಿಷ್ಟು ಹಣ್ಣು, ಒಂದು ಕಾಫಿ ವಿತ್ ಮಿಲ್ಕ, ಹಾಗೆ ಬ್ರೆಡ್ ಮತ್ತು ಆಮ್ಲೆಟ್ ಕೊಡ್ತಾರೆ. ಅದನ್ನ ರೆಡಿ ಆಗ್ಲಕತ್ತ, ಅದನ್ನು ಬಂದೇ ಬಿಡ್ತು ನೋಡ್ರಿ. ಈ ರೀತಿ ಬ್ರೆಡ್ಡ ಆಮ್ಲೆಟ ಡೈಲಿ ಇದೇ ಇದ್ದಿರ್ತದ ನಂದು ಬ್ರೇಕ್ಫಾಸ್ಟ. ಇದು ನೋಡ್ರಿ ಕಾಫಿ. ಕಾಫಿ ತಳಗಡೆ ಒಂದು ಬಟ್ಲ ಇದ್ದಿರ್ತದ, ಕುಡಿಯಂಥ ಬಟ್ಲ. ಮೇಲ್ಗಡೆನೂ ಒಂದು ಬಟ್ಲ ಇದ್ದಿರ್ತದೆ. ಇದ್ರ ಒಳಗೆ ಬ್ಲ್ಯಾಕ್ ಕಾಫಿಯನ್ನು ಹಾಕ್ತಾರೆ. ಶುಗರ್ ಇರಲ್ಲ, ಮಿಲ್ಕ್ ಇರಲ್ಲ. ಅದು ಸಣ್ಣಗೆ ಸೋರ್ಕೋತ ಬರ್ತದೆ ಇಲ್ಲಿ. ಇದನ್ನು ಸೈಡ್ ಇಡಮ್ರತ್ತ. ಇದು ಹಾಲು ಮತ್ತು ಸಕ್ಕರೆ. ಈ ಬ್ಲ್ಯಾಕ್ ಕಾಫಿ ಒಳಗೆ ಇದನ್ನು ಮಿಕ್ಸ್ ಮಾಡಮ್ರತ್ತ. ಇದು ಬ್ರೆಡ್ ಏನದೀಗ ಮೆಕ್ಕೆತೆನೆದಿಂದೇ ಮಾಡಿದ ಬ್ರೆಡ್ ಇದು. ಇದ್ರ ಒಳಗೆ ಆಮ್ಲೆಟನ್ನು ತುಂಬಮ್ರತ್ತ. ಓ ಈ ರೀತಿ ಬ್ರೆಡ್ ಆಮ್ಲೆಟ ರೆಡಿ ಆಯ್ತು ನಂದು. ಹಾಗೆ ಸೌತೆಕಾಯಿ ಇದ್ದಿರ್ತಾವ, ಸೌತೆಕಾಯಿನೂ ತುಂಬಮ್ರಿ.
ಇದು ಖಾರ ಇರಲ್ಲ, ಹೀಗಾಗಿ ಸ್ಪೈಸಿ ಸಾಸನ್ನು ಹಾಕೊಳ್ಳೋಮ್ರತ್ತ. ಬ್ರೆಡ್ ಆಮ್ಲೆಟ ಸ್ಪೈಸಿ ಸಾಸ್ ಹಾಕ್ಕೊಂಡಿವಿ. ಟೇಸ್ಟ್ ಮಾತ್ರ ಎಕ್ದಮ್ ಭಾರಿ ಅದ. ಇದೇ ರೀತಿ ನಾನು ಡೈಲಿ ಬ್ರೇಕ್ಫಾಸ್ಟ್ ತಿನ್ನೋದು ಈ ವಿಯೆಟ್ನಾಂ ದೇಶದೊಳಗೆ. ಇವು ಹಣ್ಣುಗಳು, ಒಂದು ಬಾಳೆಹಣ್ಣು, ಕಲ್ಲಂಗಡಿ, ಪೈನಾಪಲ, ಡ್ರ್ಯಾಗನ್ ಫ್ರೂಟ, ಇವು ಎರಡು ಲೋಕಲ್ ಹಣ್ಣು ಇವು. ಇವಕ್ಕೆ ಹೆಸರು ಏನಂತಾರಪ್ಪ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಇದನ್ನು ಕೂಡ ಅದ, ಇದ್ರದ್ದು ಹೆಸರು ಗೊತ್ತಿಲ್ಲ. ಬಟ್ ಇದನ್ನು ಹೆಂಗೆ ತಿಂತಾರಪ್ಪ ಅಂತಂದ್ರೆ ಒಂದು ಚಮಚ ತೊಗೊಳ್ಳೋದು. ಇದು ಬ್ಯಾಡ, ಇದು ಸ್ವಲ್ಪ ಆಮ್ಲೆಟ್ ಆಗ್ಯದ. ಈಗ ಇದ್ರ ಒಳಗೆ ಒಂದಿಷ್ಟು ಬೀಜ ಇದ್ದಿರ್ತಾವ, ಆ ಬೀಜನ ತೆಗೆದು ಕೇಸಂದ್ರೆ ತಿನ್ನಬೇಕು. ಪೇರುಕಾಯಿ ಗಪ್ಲೇನೆ ಟೇಸ್ಟ್ ಅದ. ಸ್ವಲ್ಪ ಹುಳಿ ಅದ ಇದು. ಇದನ್ನು ಸೈಡ್ ಇಡಮ್ರತ್ತ. ಡ್ರ್ಯಾಗನ್ ಫ್ರೂಟ, ಕಲ್ಲಂಗಡಿ, ಇದು ಪೈನಾಪಲ್ಲ, ಬನಾನಾ. ಇದನ್ನು ಇವಾಗ ನಾನು ನಿಮಗೆ ಈ ಲೋಕಲ್ ಹಣ್ಣನ್ನು ತೋರಿಸ್ತೀನಿ. ಇದು ಮೇಲ್ಗಡೆ ಸೊಟ್ಟಿ ಸುಲಿಬೇಕು ನಾವು. ಸೊಟ್ಟಿ ಸುಲಿದಿಂದ ಈ ರೀತಿ ಒಳಗಡೆ ಟ್ರಾನ್ಸ್ಪರೆಂಟಾಗಿ ಒಂದು ಪದಾರ್ಥ ಇದ್ದಿರ್ತದೆ, ಒಳಗಡೆ ಒಂದು ಕರಿ ಬೀಜ ಇದ್ದಿರ್ತದೆ. ಒಂಥರ ಜಿಗ್ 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 ಟೇಸ್ಟ್ ಅದ. ಓ ನಮ್ಮ ಕಡೆ ನೀರಳ ಹಣ್ಣು ಇರ್ತಾವ ಗೊತ್ತೇನು? ನಮ್ಮ ಕಡೆ ನೀರಳ ಹಣ್ಣು ಇರ್ತಾವ ಗೊತ್ತೇನ್ರಿ? ಆ ಥರ ಇವು. ಟೇಸ್ಟ್ ಬೇರೆ ಇದ್ದಿರ್ತದ. ಬೀಜ ಬತ್ ನೋಡ್ರಿ, ಬ್ಲ್ಯಾಕ್ ಕಲರ್ದು. ಆದಷ್ಟು ಜಲ್ದಿ ಈ ಬ್ರೇಕ್ಫಾಸ್ಟ್ನ ಮುಗಿಸ್ಕೇಸಿಂದ್ರ ಹೋಗಂಬ್ರತ್ ಮುಂದೆ.